ಇಲ್ಲ, ಇದೆ ಇಲ್ಲಿ, ಇಲ್ಲಿಗಿದೆ. ಇದೇ ನೀರಿದೆಯಲ್ಲ, ಇಲ್ಲಿ ನೀರಿತ್ತು ಸೇಮ್ ಇದೇ ರೀತಿ, ಸೇಮ್ ಟು ಸೇಮ್ ಇದೇ ನೀರಿತ್ತು. ಇದೇ ರೀತಿ ನೀರು ಸ್ವಾಮಿ ಹೇಳ್ತಾರೆ. ಇಲ್ಲಿ ನೋಡು ಕೃಷ್ಣ ಇದೆಲ್ಲ ರಾಮರಾಜು.
ಮೂರ್ನಾಲ್ಕೈದು ಜನ ನೋಡಿ.
ಇಲ್ಲಿ ನೋಡು.
ವೃಕ್ಷ ಅಂತ ಇಲ್ಲಿ ಹೇಳ್ತಾರೆ. ಎಲ್ಲ ಕಾತ್ಯಾಯನಿ ವ್ರತ ಮಾಡ್ತಾ ಇದ್ರು ಅನೇಕ ಹೆಣ್ಮಕ್ಕಳು. ಅವರಿಗೆ ಕೃಷ್ಣ ಗಂಡ ಆಗಬೇಕು ಅನ್ನೋ ಉದ್ದೇಶ ಇತ್ತು. ಹಾಗಾಗಿ ಅವರಲ್ಲೆಲ್ಲ ಲಕ್ಷ್ಮೀ ಸನ್ನಿಧಾನ ಇತ್ತು. ಅವರು ಪತ್ನಿಯರಾಗಲಿಕ್ಕೆ ಯೋಗ್ಯರಾದವರು. ಯಾರ್ಯಾರದ್ದೋ ವಸ್ತ್ರವನ್ನ ಕೃಷ್ಣ ಅಪಹಾರ ಮಾಡಿಲ್ಲ. ಜಗತ್ತಿಗೆ ತುಂಬಾ ಚಾರಿತ್ರ್ಯವನ್ನ ಪಾಠ ಮಾಡಿದವನು ಕೃಷ್ಣ. ಯಾವ ಹೆಣ್ಣಿಗೂ ಅನ್ಯಾಯ ಆಗಬಾರದು ಅಂತ ಒಂದು ಸಭೆಯ ಮಧ್ಯೆಯಲ್ಲಿ ದ್ರೌಪದಿಯ ಮಾನಾಪಹಾರ ಆಗ್ತಾ ಇದ್ರೆ ಅಕ್ಷಯಾಂಬರ ಕೊಟ್ಟು ರಕ್ಷಣೆ ಮಾಡಿದ ಕೃಷ್ಣ ಯಾರ ಮಾನಾಪಹಾರವನ್ನು ಮಾಡಲಿಲ್ಲ. ತನ್ನ ವ್ರತವನ್ನು ಮಾಡ್ತಾ ಇದ್ರು. ಕೃಷ್ಣನೇ ಪತಿಯಾಗಬೇಕು ಅಂತ ವಿವಸ್ತ್ರರಾಗಿ ಒಂದು ಸ್ನಾನ ಮಾಡ್ತಾ ಇದ್ರು ಗೋಪಿಯರು. ಆ ಸಮಯದಲ್ಲಿ ಕೃಷ್ಣ ಬಂದು ನ ವಿವಸನ ಸ್ನಾಯಾತು ಅಂತ ಒಂದು ವೇದದ ವಿಧಿ, ವಸ್ತ್ರ ಇಲ್ಲದೆ ಸ್ನಾನ ಮಾಡಬಾರದು, ಹೆಣ್ಣೆ ಆಗಲಿ ಗಂಡೇ ಆಗಲಿ ಎರಡು ವಸ್ತ್ರ ಉಟ್ಟಿಕೊಂಡೇ ಸ್ನಾನ ಮಾಡಬೇಕು ಅಂತ ಹಿಂದೂ ಧರ್ಮದ ಪದ್ಧತಿ. ದೇಹ ವಾಶ್ ಮಾಡೋದಲ್ಲ, ಸ್ನಾನ ಅನ್ನೋದು ಒಂದು ದೇವರ ಪೂಜೆ ಇದ್ದ ಹಾಗೆ. ಆ ವ್ರತವನ್ನ ವಿಘ್ನ ಮಾಡಿಕೊಳ್ತಾ ಇದ್ರು. ಯಾಕೆಂದ್ರೆ ಅಪ್ಪ ಅಮ್ಮ ಹೋಗ್ಬೇಡಿ ಅಂತ ಹೇಳ್ತಾ ಇದ್ರು. ಅದಕ್ಕೆ ಉಟ್ಟ ಬಟ್ಟೆಯಲ್ಲೇ ಬಟ್ಟೆಯನ್ನು ತೆಗೆದಿಟ್ಟು ಸ್ನಾನ ಮಾಡಿ ಗೊತ್ತಿಲ್ಲದೆ ಕಳ್ಳತನದಲ್ಲಿ ಮನೆ ಹೋಗಿ ಸೇರಿಕೊಳ್ತಾ ಇದ್ರು. ಅವರ ಒಂದು ಏಕಾಗ್ರತೆಯನ್ನು ಕಂಡು ಕೃಷ್ಣ ಒಲಿದಿದ್ದಾನೆ. ಅವರ ಕರ್ಮದ ಸ್ವಲ್ಪ ಲೋಪ ಆಯಿತು, ವಸ್ತ್ರ ಇಲ್ಲದೆ ಸ್ನಾನ ಮಾಡಿದ್ದಾರೆ ಎನ್ನುವ ಕರ್ಮ ಲೋಪವನ್ನು ಪರಿಹಾರ ಮಾಡಲಿಕ್ಕೆ ಕೃಷ್ಣ ಗೋಪಿಯರ ವಸ್ತ್ರಾಪವನ್ನು ಮಾಡಿಕೊಂಡು ಇದೇ ಪರಂಪರೆಯಲ್ಲಿ ಬಂದ ವೃಕ್ಷ, ಇದೇ ವೃಕ್ಷ ಅಲ್ಲ, ಈ ಪರಂಪರೆಯಲ್ಲಿ ಬಂದ ಒಂದು ವೃಕ್ಷ, ಇದೇ ಸ್ಥಳ, ಅದರಲ್ಲಿ ಯಾವ ಸಂಶಯವೂ ಇಲ್ಲ. ಇದೇ ತರ ನೀರಿತ್ತು. ಆ ಸ್ತ್ರೀಯರಿಗೆ ಹೇಳಿದ, ನೀವು ಬಂದು ನಮಸ್ಕಾರ ಮಾಡಿ ಪ್ರಾಯಶ್ಚಿತ್ತ ಮಾಡಿಕೊಂಡು ವಸ್ತ್ರ ತಗೊಳ್ಳಿ ಅಂತ. ಆ ಸಂದರ್ಭದಲ್ಲಿ ಅವರೆಲ್ಲ ಆ ಕೃಷ್ಣನೇ ನಮಗೆ ಪತಿಯಾಗಬೇಕು ಅನ್ನೋ ಉದ್ದೇಶದಲ್ಲಿ ತಮ್ಮ ತಪ್ಪನ್ನು ಒಪ್ಪಿಕೊಂಡು ನಮಸ್ಕಾರ ಮಾಡಿದಾಗ ಅವರಿಗೆಲ್ಲ ವಸ್ತ್ರ ಪ್ರದಾನ ಮಾಡಿ ಅವರ ಮಾನ ಸಂರಕ್ಷಣೆ ಮಾಡಿ ಅವರಿಗೆಲ್ಲ ತಾನು ಪತಿಯಾಗಿದ್ದು ಮಾತ್ರ ಅಲ್ಲ, ಅವರಿಗೆಲ್ಲ ಮೋಕ್ಷವನ್ನೇ ಕರುಣಿಸಿದ ಅನ್ನುವ ಅಂಶವನ್ನ ಭಾಗವತದಲ್ಲಿ ನಿರೂಪಣೆ ಮಾಡಿದ್ದಾರೆ. ಅದಕ್ಕೆಲ್ಲ ತುಂಬ ಸ್ವಚ್ಛವಾದ ಒಂದು ನಿರ್ಣಯಗಳನ್ನು ಕೂಡ ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರು ನೀಡಿದ್ದಾರೆ. ಅಂತಹ ಪವಿತ್ರವಾದ ಗೋಪಿ ವಸ್ತ್ರಾಪಹಾರ, ಕೃಷ್ಣನ ಅನೇಕ ಲೀಲೆಗಳು, ಗೋಪಿಯರ ಜೊತೆಗೆ ರಾಸಕ್ರೀಡೆ ಆಡಿದ್ದು, ಯಮುನೆಯಲ್ಲಿ ವಿಹಾರ ಮಾಡಿದ್ದೆಲ್ಲ ಅತ್ಯಂತ ಪುಣ್ಯಭೂಮಿ ಇದು. ಅವತ್ತಿನ ಕಾಲದಲ್ಲಿ ಹೇಳುವಂತೆ 16,000ಕ್ಕೂ ಅಧಿಕರಾದ ಗೋಪಿಯರನ್ನ ತಾನು ಕೃಷ್ಣ ವಿಹಾರ ಮಾಡಿದ ಅಂತ. ಆಮೇಲೆ ಗರ್ಗ ಸಂಹಿತೆಯಲ್ಲಿ ಕೋಟಿ ಕೋಟಿ ಗೋಪಿಯರ ಜೊತೆಗೆ ಇದೇ ಯಮುನೆಯಲ್ಲಿ ವಿಹಾರ ಮಾಡಿದ್ದಾನೆ. ಅವತ್ತು ಗೋಪಿ ವಸ್ತ್ರ ಅಪಹಾರ ಮಾಡಬೇಕಾದ್ರೆ ಇಲ್ಲಿಯ ತನಕ ನೀರಿತ್ತು. ಬಹುತೇಕ ಅವತ್ತು ಬಿಟ್ಟರೆ ಇವತ್ತು ನೀರಿದೆ ನಮ್ಮ ಗುರುಗಳ ದಯದಿಂದ ಅದೇ ಜಾಗದಲ್ಲಿ. ಆದ್ರಿಂದ ಇಲ್ಲಿಯೂ ಸ್ವಲ್ಪ ವಸ್ತ್ರ ಅಪಹಾರ ನೀವು ನೀವೇ ಮಾಡ್ಕೊಂಡು ಬಂದಿದ್ದೀರಿ ಇಲ್ಲಿ ತನಕ, ಅಲ್ಲಿಂದ ಇಲ್ಲಿಯ ತನಕ. ಕೃಷ್ಣನ ಒಲುಮೆ ಎಲ್ಲರಿಗೂ ಆಗಲಿ ಅಂತ ವಿಶೇಷವಾಗಿ ಗುರುಗಳು ಅನುಗ್ರಹ ಮಾಡ್ತಾ ಇದ್ದಾರೆ. ಈ ವೃಕ್ಷದ ಬುಡದಲ್ಲಿ ತುಂಬಾ ಮಂಗಗಳಿದ್ದಾವೆ, ಆದ್ರಿಂದ ಅಲ್ಲಿಗೆ ಎಲ್ಲರೂ ಇಷ್ಟು ಜನ ಸೇರಿ ಬರ್ಲಿಕ್ಕಾಗಲ್ಲ ಅಂತ ಗುರುಗಳು ಇಲ್ಲಿಗೆ ಬಂದಿದ್ದಾರೆ. ಅತ್ಯಂತ ಪವಿತ್ರತಮವಾದ ಗೋಪಿ ವಸ್ತ್ರ ಅಪಹಾರ ನಡೆದ ಜಾಗ ಇದನ್ನ ಗುರುರಾಜರು ರುಕ್ಮಿಣೀಶ ವಿಜಯದಲ್ಲಿ ವರ್ಣನೆ ಮಾಡಬೇಕಾದ್ರೆ ಕೃಷ್ಣ ಗೋಪಿ ವಸ್ತ್ರ ಅಪಹಾರ ಮಾಡಿದ ಅಥವಾ ರಾಸಕ್ರೀಡೆ ಮಾಡಿದ ಇಂತಹ ಸನ್ನಿವೇಶಗಳನ್ನ ಸನ್ಯಾಸಿಗಳು ಮನನ ಮಾಡಬೇಕು. ಅದು ಕಾಮವನ್ನ ನಾಶ ಮಾಡುವ ಅದ್ಭುತವಾದ ಕಥೆಗಳು ಅಂತ ಹೇಳಿದ್ದಾರೆ. ಕಾಮವನ್ನು ನೀಡುವ ಕಥೆಗಳಲ್ಲ ಅದು. ಯಾರ ಹೃದಯದಲ್ಲಿ ಕಾಮಕ್ರೋಧಗಳು ಹುಟ್ಟುವ ಸನ್ನಿವೇಶ ಇದೆ ಅಂತಹ ಸನ್ನಿವೇಶವನ್ನು ಪರಿಹಾರ ಮಾಡುವ ಕಾರಣದಿಂದಲೇ ಅತ್ಯಂತ ವಿರಕ್ತರಾದ ಶುಕಮುನಿಗಳು ಆ ಕೃಷ್ಣನ ಗೋಪಿ ವಿಲಾಸವನ್ನ ವರ್ಣನೆ ಮಾಡಿದ್ದಾರೆ. ಅದರಿಂದ ಕಾಮದೋಷಗಳನ್ನು ಪರಿಹಾರ ಮಾಡಿಕೊಂಡಿದ್ದಾರೆ. ಇನ್ನು ಕಾಮದೋಷಗಳೇ ಇಲ್ಲದೆ ಇರುವಂತಹ ಮಧ್ವಗುರುಗಳು, ಭಾವಿ ಸಮೀರ ವಾದಿರಾಜರು ಅನೇಕ ವಿಲಾಸಗಳಲ್ಲಿ, ಅನೇಕ ಸರ್ಗಗಳಲ್ಲಿ ಕೃಷ್ಣನ ಗೋಪಿ ವಿಹಾರ, ಗೋಪಿ ವಸ್ತ್ರ ಅಪಹಾರ ಈ ಕಥೆಗಳನ್ನೆಲ್ಲ ವರ್ಣನೆ ಮಾಡಿ ಸನ್ಯಾಸಿಗಳು ಕೂಡ ಗುಣವರ್ಣನೆಯನ್ನು ಮಾಡುವ ಶ್ರೇಷ್ಠವಾದ ಕಥೆ ಕೃಷ್ಣನ ಗೋಪಿ ವಿಲಾಸದ ಕಥೆ, ಗೋಪಿ ವಸ್ತ್ರ ಅಪಹಾರದ ಕಥೆ ಅಂತ ಸಮಾಜಕ್ಕೆ ಅದ್ಭುತವಾದ ಸಂದೇಶವನ್ನು ನೀಡಿದವರು ಭಾವಿ ಸಮೀರ ವಾದಿರಾಜ ಗುರು ಸಾರ್ವಭೌಮರು. ಅವರು ಈ ಪರಿಸರದಲ್ಲೆಲ್ಲ ಓಡಾಡಿದ್ದಾರೆ. ವಾದಿರಾಜರು, ಮಧ್ವಗುರುಗಳು, ಎಲ್ಲ ದೇವಾನುದೇವತೆಗಳು, ಅನೇಕ ಗೋಲೋಕದ ಭೂಲೋಕದ ದೇವತೆಗಳೆಲ್ಲ ಸಂಚಾರ ಮಾಡಿದ್ದ ಜಾಗ ಮಾತ್ರ ಅಲ್ಲ, ಇವತ್ತು ಸಂಚಾರ ಮಾಡ್ತಾ ಇರುವ ಪುಣ್ಯ ಭೂಮಿಯಲ್ಲಿ ನಾವಿದ್ದೇವೆ. ಆ ಗೋಪಿಯರು ಕೃಷ್ಣನ ಜೊತೆಗೆ ಅಂಗಸಂಗ ಮಾಡಿ ಪವಿತ್ರವಾದ ಯಮುನಾ ತೀರ್ಥವು ಇವತ್ತಿಗೂ ಇದೆ. ಆ ತೀರ್ಥ ಬದಲಾಗಿಲ್ಲ, ಅದೇ ತೀರ್ಥವೇ ಇದೆ. ಆ ತೀರ್ಥವನ್ನ ಹರಯೇ ನಮಃ ಅಂತ ನೀವು ನೀವೇ ಪ್ರೋಕ್ಷಣೆ ಮಾಡಿಕೊಳ್ಳಿ. ಹರಯೇ ನಮಃ, ಹರಯೇ ನಮಃ, ಹರಯೇ ನಮಃ,
ಹರೇ ನಮಃ, ಹರೇ ನಮಃ, ಹರಯೇ ನಮಃ.
ತಿರುಗಿ ನಿಲ್ಲಿ, ಮುಂದೆ ಹೋಗ್ಲಿಕ್ಕಾಗಲ್ಲ, ಕಂಠದ ತನಕ ನೀರಿದೆ ಅಲ್ಲಿ. ಕೇಶಿ ಅಂತ ಒಬ್ಬ ದೊಡ್ಡ ದೈತ್ಯ, ಅವನು ಒಂದು ಕತ್ತೆಯ ಕುದುರೆಯ ರೂಪದಲ್ಲಿ ಬಂದು ಕೃಷ್ಣನನ್ನು ತಿನ್ನಬೇಕು ಅಂತ, ಸಂಹಾರ ಮಾಡಬೇಕು ಅಂತ ಬಂದ. ಅವನನ್ನು ಕೃಷ್ಣ ಇದೇ ಪರಿಸರದಲ್ಲಿ ದನ ಹಸು ಕರುಗಳನ್ನೆಲ್ಲ ಮೇಯಿಸಿಕೊಂಡು ಇರಬೇಕಾದ್ರೆ ಅವನು ದೈತ್ಯ ಅಂತ ಗೊತ್ತಾಯಿತು. ಕುರಿಗಳ ಒಳಗಡೆಗೆ, ಅಂದ್ರೆ ದನಗಳ ಒಳಗಡೆಗೆ ಒಂದು ಪಶುರೂಪದಲ್ಲಿ ಸೇರಿಕೊಂಡಿದ್ದ ಆ ಕೇಶಿ ದೈತ್ಯನನ್ನ ಕೃಷ್ಣ ಅವನ ಬಾಯಿಯೊಳಗಡೆ ಕೈಯನ್ನ ಹಾಕಿ ತನ್ನ ಕೈಯನ್ನೇ ದಪ್ಪ ಮಾಡಿ ಅವನನ್ನ ಕ್ಷಣ ಮಾತ್ರದಲ್ಲಿ ಸಂಹಾರ ಮಾಡಿದ ಕಂಸನ ಭೃತ್ಯನಾದ ಕೇಶಿ ಎನ್ನುವ ದೈತ್ಯನನ್ನ, ಇದಕ್ಕೆ ಕೇಶಿ ಘಾಟ್ ಅಂತ ಮುಂದೆ ಕರೀತಾರೆ. ಹೀಗಾಗಿ ಕೃಷ್ಣನ ದಶಮಸ್ಕಂದದಲ್ಲಿ ಬರುವ ಪೂರ್ವಭಾವಿಯಾದ ಎಲ್ಲಾ ಬಾಲ್ಯಲೀಲೆಗಳಿಗೆಲ್ಲ ಹೇತುವಾದ ಜಾಗ ಯಾವುದು ಅಂದ್ರೆ ಈ ಯಮುನಾ ತೀರ. ಇಷ್ಟು ಕೃಷ್ಣ ಹೆಚ್ಚು ಸಂಚಾರ ಮಾಡಿದ ತೀರದಲ್ಲಿ ಗುರುಗಳು ಇವತ್ತು ನಮ್ಮನ್ನು ಕರ್ಕೊಂಡು ಬಂದಿದ್ದಾರೆ ಅನ್ನೋದೇ ಭಾಗ್ಯ. ಹರಯೇ ನಮಃ,
ಹರಯೇ ನಮಃ. ಶ್ರೀ ಸರ್ವೋತ್ತಮ.
ಇನ್ನು ಮುಂದೆ ಕೃಷ್ಣ ಇವತ್ತಿಗೂ ತನ್ನ ಅನೇಕ ಗೋಪಿಯರ ಜೊತೆಗೆ ಏಕಾಂತದಲ್ಲಿ ರಾಸಲೀಲೆ ಆಡ್ತಾನೆ. ಅದಕ್ಕೆ ನಿಧಿವನ ಅಂತ ಕರೀತಾರೆ. ನೀವು ಹೀಗೇ ನಡೆದುಕೊಂಡು ಹೀಗೆ ರೈಟ್ ಸೈಡಲ್ಲಿ ಬನ್ನಿ, ಅಲ್ಲಿ ನಿಧಿವನಕ್ಕೆ ಇವರು ಕರ್ಕೊಂಡು ಹೋಗ್ತಾರೆ ಮುಂದೆ. ಅಲ್ಲಿಗೆ ಬನ್ನಿ.